ಗುರುವಾರ ಅಹಮದಾಬಾದ್ನಲ್ಲಿ ಆದಂತಹ ಭೀಕರ ವಿಮಾನ ದುರಂತ 274 ಮಂದಿಯನ್ನ ಬಲಿ ತಗೊಂಡಿದೆ. ಇನ್ನು ಮಹಾಪವಾಡ ಎಂಬಂತೆ ವಿಮಾನದಲ್ಲಿ ಪ್ರಯಾಣಿಸ್ತಾ ಇದ್ದಂತಹ ಓರ್ವ ಪ್ರಯಾಣಿಕ ಬದುಕುಳಿದ್ರೆ, ಮತ್ತೊಬ್ಬರು ಮಹಿಳೆಯೂ ಕೂಡ ಈ ಒಂದು ಭೀಕರ ವಿಮಾನ ದುರಂತದಿಂದ ಬಚಾವಾದ್ರು. ಹೌದು, ಈ ಮಹಿಳೆಯನ್ನ ಉಳಿಸಿದ್ದು ಟ್ರಾಫಿಕ್ ಜಾಮ್. ಟ್ರಾಫಿಕ್ ಜಾಮ್ ಅಂದ್ರೆ ಶಪಿಸೋರೇ ಹೆಚ್ಚು. ಯಾಕಂದ್ರೆ ಟ್ರಾಫಿಕ್ನಲ್ಲಿ ನಿಂತು ಹೈರಾಣಾದವರಿಗೆ ಗೊತ್ತು ಈ ಟ್ರಾಫಿಕ್ ಜಾಮ್ನಿಂದ ಏನೆಲ್ಲ ಸಮಸ್ಯೆ ಆಗುತ್ತೆ ಅಂತ ಹೇಳಿ. ಅನೇಕ ಮಂದಿಯ ಜೀವ ಹೋಗೋದಕ್ಕೂ ಕೂಡ ಈ ಟ್ರಾಫಿಕ್ ಜಾಮ್ ಕಾರಣವಾಗಿದ್ದನ್ನ ನಾವು ನೋಡಿದ್ದೀವಿ. ಆದರೆ ಈ ಮಹಿಳೆಯ ಪಾಲಿಗೆ ಟ್ರಾಫಿಕ್ ಜಾಮೇ ವರದಾನವಾಗಿದೆ. ಇವತ್ತು ಆಕೆ ಬದುಕುಳಿದಿದ್ದಾಳೆ ಅಂದ್ರೆ ಅದಕ್ಕೆ ಕಾರಣ ಟ್ರಾಫಿಕ್ ಜಾಮ್. ಹೌದು, ಗುರುವಾರ ಈ ಮಹಿಳೆಯು ಕೂಡ ಏರ್ ಇಂಡಿಯಾ 171 ವಿಮಾನದಲ್ಲಿ ಲಂಡನ್ಗೆ ಪ್ರಯಾಣವನ್ನ ಬೆಳೆಸಬೇಕಿತ್ತು. ಆದರೆ ಟ್ರಾಫಿಕ್ ಜಾಮ್ನಲ್ಲಿ ಸಿಲುಕಿದಂತಹ ಮಹಿಳೆ 10 ನಿಮಿಷ ವಿಮಾನ ನಿಲ್ದಾಣಕ್ಕೆ ತಡವಾಗಿ ಬಂದಿದ್ರಿಂದ ಆಕೆ ಇವತ್ತು ಬದುಕುಳಿದಿದ್ದಾಳೆ. ಭರೂಚ್ ನಿವಾಸಿಯಾಗಿರುವ ಭೂಮಿ ಚೌಹಾಣ್ ಆ ಅದೃಷ್ಟವಂತ ಮಹಿಳೆ. ಹಾಗಿದ್ರೆ ಅವತ್ತು ಏನಾಯಿತು ಅನ್ನೋದ್ರ ಬಗ್ಗೆ ಭೂಮಿ ಚೌಹಾಣ್ ವಿವರಿಸಿದ್ದನ್ನ ನೋಡೋಣ. ಲಂಡನ್ಗೆ ತೆರಳಲು ಏರ್ ಇಂಡಿಯಾ ವಿಮಾನವನ್ನ ಭೂಮಿ ಬುಕ್ ಮಾಡಿದ್ರು. ಗುರುವಾರ 1:10ಕ್ಕೆ ವಿಮಾನ ಇತ್ತು. ಆದರೆ ನಾವು ಸ್ವಲ್ಪ ತಡವಾಗಿ ಹೋಗಿದ್ದೇವೆ. ವಿಮಾನ ನಿಲ್ದಾಣವನ್ನ ತಲುಪುವಷ್ಟರಲ್ಲಿ 1:20 ಆಗಿತ್ತು. ಹಾಗಾಗಿ ಚೆಕ್ ಇನ್ಗೆ ಸಂಬಂಧಪಟ್ಟಂತಹ ಎಲ್ಲಾ ಪ್ರಕ್ರಿಯೆಗಳನ್ನ ಸಿಬ್ಬಂದಿ ಆಲ್ರೆಡಿ ಪೂರ್ಣಗೊಳಿಸಿದ್ರು. ಚೆಕ್ ಇನ್ ಗೇಟ್ ಬಳಿ ಹೋಗಿ ನಾನು ಅವರನ್ನ ರಿಕ್ವೆಸ್ಟ್ ಮಾಡಿಕೊಂಡೆ. 10 ನಿಮಿಷ ತಡವಾಗಿದೆ, ಆದಷ್ಟು ಬೇಗ ಎಲ್ಲ ಪ್ರೊಸೀಜರ್ಗಳನ್ನ ಪೂರ್ಣಗೊಳಿಸ್ಕೊಳ್ತೀನಿ ಅಂತ ಹೇಳಿದೆ. ಆದರೆ ನಿಮಗೆ 10 ನಿಮಿಷ ಟೈಮ್ ಕೊಟ್ಟರೆ ನಮಗೆ 15 ನಿಮಿಷ ತಡವಾಗುತ್ತೆ ಅಂತ ಹೇಳಿ ಸಿಬ್ಬಂದಿ ವಿನಂತಿಯನ್ನ ನಿರಾಕರಿಸಿದ್ರಂತೆ. ಅದಕ್ಕಾಗಿ ನಾವು ವಾಪಸ್ ಬಂದೆವು. ಅಹಮದಾಬಾದ್ ಟ್ರಾಫಿಕ್ ಜಾಮ್ ವಿಳಂಬಕ್ಕೆ ಕಾರಣವಾಗಿತ್ತು. ಆದರೆ ಆ ಟ್ರಾಫಿಕ್ ಜಾಮೇ ತನಗೆ ಪುನರ್ಜನ್ಮ ಕೊಟ್ಟಿದೆ ಅಂತ ಹೇಳಿ ಭೂಮಿ ಚೌಹಾಣ್ ಮಾತನಾಡಿದ್ದಾರೆ. ನಾನು ದೇವರು ಮತ್ತು ನನ್ನ ತಾಯಿಗೆ ಧನ್ಯವಾದವನ್ನು ತಿಳಿಸ್ತೇನೆ. ಅವರಿಂದಲೇ ಇವತ್ತು ನಾನು ಬದುಕುಳಿದಿದ್ದೇನೆ ಎಂದಿದ್ದಾರೆ.